ಕಳೆದ ಕೆಲವು ದಿನಗಳಿಂದ ಆಕಾಶದಲ್ಲಿ ಖಗೋಳ ವಿಸ್ಮಯಗಳು ನಡೀತಾ ಇವೆ. ಈ ಕೆಲವು ದಿನಗಳು ಸಂಜೆಯ ಹೊತ್ತಿನಲ್ಲಿ ಆಕಾಶದಲ್ಲಿ ಬರೀ ಕಣ್ಣಿಗೆ ಕಾಣುವ ನಾಲ್ಕು ಗ್ರಹಗಳು ಕಾಣುತ್ತಿವೆ. ಸೂರ್ಯಾಸ್ತವಾಗುತ್ತಿದ್ದಂತೆ ಪಶ್ಚಿಮದಲ್ಲಿ ದಿಗಂತಕ್ಕೆ ಸಮೀಪ ಶನಿ ಸುಮಾರು ನಲವತ್ತೈದು ಡಿಗ್ರಿ ಎತ್ತರದಲ್ಲಿ ಹೊಳೆಯುವ ಶುಕ್ರ, ನೆತ್ತಿಯ ಮೇಲೆ ಗುರುಗ್ರಹ, ಪೂರ್ವ ಆಕಾಶದಲ್ಲಿ ಕೆಂಬಣ್ಣದಿಂದ ಆಕರ್ಷಿಸುವ ಮಂಗಳ ಕಾಣುತ್ತಿದೆ. ಜನವರಿ ಹತ್ತರಂದು ಪಶ್ಚಿಮ ಆಕಾಶದಲ್ಲಿ ಅತಿ ಎತ್ತರದಲ್ಲಿ ನಲವತ್ತೇಳು ಡಿಗ್ರಿಯಲ್ಲಿ ಹೊಳೆಯುವ ಶುಕ್ರ ನಮ್ಮನ್ನು ಆಕರ್ಷಿಸುತ್ತಲೇ ಇದೆ. ದಿನದಿಂದ ದಿನಕ್ಕೆ ಕೆಳ ಕೆಳಗೆ ದಿಗಂತದೆಡೆಗೆ ಗೋಚರಿಸುತ್ತಾ ಮಾರ್ಚ್ ಅಂತ್ಯದವರೆಗೂ ಪಶ್ಚಿಮದಲ್ಲಿ ಕಾಣಲಿದೆ. ಸುಮಾರು ಎರಡು ವರ್ಷಕ್ಕೊಮ್ಮೆ ಇಪ್ಪತ್ನಾಲ್ಕು ಕೋಟಿ ಕಿಲೋಮೀಟರ್ನಿಂದ ಒಂಬತ್ತು ಕೋಟಿ ಕಿಲೋಮೀಟರ್ವರೆಗೆ ಭೂಮಿಗೆ ಸಮೀಪವಾಗುವ ಮಂಗಳ ಪೂರ್ವದಲ್ಲಿ ಈಗ ಕೆಂಬಣ್ಣದಿಂದ ಹೊಳೆಯುತ್ತಿದೆ. ಶುಕ್ರ ಗ್ರಹ ನಕ್ಷತ್ರದಂತೆ ಹೊಳೆಯುತ್ತಿದ್ದರೂ ದೂರದರ್ಶಕದಲ್ಲಿ ಈಗ ನೋಡಿದರೆ ಚೌತಿಯ ಚಂದ್ರನಂತೆ ಕಾಣುತ್ತಿದೆ. ಅತಿ ಸುಂದರ ಮಿಥುನ ರಾಶಿ ಓರಿಯನ್, ಆಂಡ್ರೋಮೆಡಾ ಗ್ಯಾಲಕ್ಸಿಗಳೊಂದಿಗೆ ಆಕಾಶ ವೀಕ್ಷಕರಿಗೆ ಈಗಿನ ಸಮಯ ಬಹಳ ಪ್ರಶಸ್ತ ಎಂದು ಖ್ಯಾತ ಖಗೋಳಶಾಸ್ತ್ರಜ್ಞ ಡಾಕ್ಟರ್ ಎ ಪಿ ಭಟ್ ಹೇಳಿದ್ದಾರೆ.
ಫೇಸ್ಬುಕ್ಕಲ್ಲಿ ಎಲ್ಲ ಕಡೆಯಲ್ಲೂ ಗದ್ದಲವೋ ಗದ್ದಲ. ಏನಂದರೆ ಆಕಾಶದಲ್ಲಿ ಏಳು ಗ್ರಹಗಳು ಸರಳ ರೇಖೆಯಲ್ಲಿ ಬರ್ತಾ ಇದ್ದಾವೆ, ಫೆಬ್ರವರಿ ಜನವರಿ ಇಪ್ಪತ್ತೈದನೇ ತಾರೀಕು ಏನೋ ವಿಶೇಷ ಆಗತ್ತೆ ಅಂತ. ಏನೂ ಆಗೋದಿಲ್ಲ, ಹ್ಞೂ ಏನೂ ಆಗ್ತಾ ಇಲ್ಲ ವಿಶೇಷ. ಆದರೆ ಈಗ ಸಂಜೆಯ ಆಕಾಶದಲ್ಲಿ ನಮಗೆ ಪಶ್ಚಿಮದಿಂದ ಪೂರ್ವಕ್ಕೆ ಅಂದರೆ ನೂರ ಎಂಬತ್ತು ಡಿಗ್ರಿಗೆ ಆಕಾಶದ ಫುಲ್ ಆಕಾಶದಲ್ಲಿ ಈಗ ಪ್ರತಿ ದಿವಸ ಜನವರಿಯಿಂದಲೇ, ಇನ್ನು ಫೆಬ್ರವರಿ ಕಾಣುತ್ತೆ, ಜನವರಿಯಿಂದಲೇ ನಮ್ಗೆ ಕಾಣ್ತಾ ಉಂಟು ಏನು, ಪಶ್ಚಿಮದಲ್ಲಿ ಪಳಪಳ ಹೊಳೆಯುವ ಶುಕ್ರ, ಅದಕ್ಕಿಂತ ಮೇಲೆ ಇಷ್ಟು ದಿವಸ ಮೇಲಿದ್ದ ಯಾರು ಶನಿಗ್ರಹ, ಈಗ ಶನಿಗ್ರಹ ಕೆಳಗೆ ಬಂದಿದ್ದಾನೆ. ಶನಿ ಇವತ್ತಿಗೆ ಶನಿ ಶುಕ್ರ, ನಂತರ ನೆತ್ತಿಯ ಮೇಲೆ ಗುರುಗ್ರಹ, ಪೂರ್ವದಲ್ಲಿ ಸುಮಾರು ಒಂದು ಮೂವತ್ತು ಮೂವತ್ತು ಡಿಗ್ರಿ ಎತ್ತರದಲ್ಲಿ ಪಳ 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 ಹೊಳೆಯುವಂತಹ ಮಂಗಳ ಗ್ರಹ ಕಾಣುತ್ತೆ. ಕಣ್ಣಿಗೆ ಕಾಣುವ ಐದು ಗ್ರಹಗಳಲ್ಲಿ ಶುಕ್ರ, ಶನಿ, ಶುಕ್ರ, ಗುರು, ಮಂಗಳ ಬರೀ ಕಣ್ಣಿಗೆ ಕಾಣುತ್ತೆ. ಇದು ಪ್ರತಿ ವರ್ಷ ಹೇಗೆ ಇಂಥ ಒಂದು ಅವಕಾಶ ಬರುತ್ತೆ. ಅದರೊಟ್ಟಿಗೆ ಯುರೇನಸ್, ನೆಪ್ಚೂನು ಈ ಲೈನಲ್ಲಿ ಇದ್ದಾವೆ, ಇದೇ ರೀತಿ ಕಾಣ್ತವೆ, ಆದರೆ ಬರೀ ಕಣ್ಣಿಗೆ ಕಾಣೋದಿಲ್ಲ. ಹಾಗೆ ಇವೆಲ್ಲವೂ ಸರಳ ರೇಖೆಯಲ್ಲಿ ಬಂದಿದ್ದಾವೆ. ಜನವರಿ ಇಪ್ಪತ್ತೈದನೇ ತಾರೀಕು ಒಂದು ಅದ್ಭುತ ಆಗತ್ತೆ. ಈ ರೀತಿಯ ಒಂದಿಷ್ಟು ಮಾತುಗಳು, ಚಿತ್ರಗಳು ಎಲ್ಲ ಒಂದು ಹೊಸ ಹೊಸ ಚಿತ್ರಗಳು ಬರ್ತಾ ಇದ್ದಾವೆ. ಇದೆಲ್ಲ ಸುಳ್ಳು, ಏನು ವಿಶೇಷ ಆಗೋದಿಲ್ಲ. ಜನವರಿಲಿ ಎಲ್ಲ ಕಾಣ್ತಾ ಉಂಟಿದೀಗ. ಇನ್ನು ಸ್ವಲ್ಪ ಸಮಯದಲ್ಲಿ ಬುಧನೂ ಸ್ವಲ್ಪ ಬರಬಹುದು. ಆದರೆ ಬುಧ ದಿಗಂತದಲ್ಲಿ, ಪಶ್ಚಿಮ ದಿಗಂತದಲ್ಲಿ ತುಂಬ ತುಂಬ ಎತ್ತರ ಬರೋದಿಲ್ಲ, ಹೆಚ್ಚಂದ್ರೆ ಇಪ್ಪತ್ತ ಏಳು ಡಿಗ್ರಿ ಬರೋದು, ಅಷ್ಟು ಎತ್ತರ ಕಾಣೋದಿಲ್ಲ. ಹಾಗಾಗಿ ಕಾಣುವ ಆ ಗ್ರಹಗಳು ಈಗ ಪಶ್ಚಿಮದಲ್ಲಿ ಏನು ಶುಕ್ರ ಅದ್ಭುತವಾಗಿ ಕಾಣ್ತಾ ಇದ್ದಾನೆ, ಪೂರ್ವದಲ್ಲಿ ಮಂಗಳ ಗ್ರಹ ಕೆಂಪಾಗಿ, ಯಾಕಂದ್ರೆ ಈಗ ಮಂಗಳನ ಅಪೋಸಿಷನ್ ನಡೀತಾ ಇದೆ, ಹಾಗೆ ಮಂಗಳ ತುಂಬಾ ಹತ್ತಿರ ಬಂದಿದ್ದಾನೆ ಭೂಮಿಗೆ, ಹಾಗಾಗಿ ಮಂಗಳನೂ ತುಂಬಾ ಚೆನ್ನಾಗಿ ಕಾಣ್ತದೆ. ಇಪ್ಪ ಎರಡು ವರ್ಷಕ್ಕೊಮ್ಮೆ ಕಾಣುವಂಥದ್ದು ಮಂಗಳನೂ ಚೆನ್ನಾಗಿ ಕಾಣ್ತಾ ಇದ್ದಾನೆ. ಶುಕ್ರ ಶುಕ್ರ ದಿಗಂತದಲ್ಲಿ ಎತ್ತರದಲ್ಲಿದ್ದಾನೆ, ಸುಮಾರು ನಲವತ್ತೇಳು ಡಿಗ್ರಿ ಎತ್ತರದಲ್ಲಿ ಶುಕ್ರ ಕಾಣ.